ಸಿಲಿಂಡರ್ ನ ಕ್ಯಾಪ್ ಹಾಕಿ ಮನೆ ಒಳಗೆ ಕೊಡ್ತಾನೆ ಡೆಲಿವರಿ ಬಾಯ್ ಬಂದು.
ಹ್ಮ್.
ಈ ಕ್ಯಾಪ್ ಅನ್ನ ತೆಗೆದ ತಕ್ಷಣನೇ ನೀವೇನ್ ಮಾಡ್ತೀರಿ, ಖಾಲಿ ಆದ ತಕ್ಷಣನೇ ಈ ಅಡಿಗೆ ಮನೆಗೆ ಬಂದು ಈ ಕ್ಯಾಪ್ ಅನ್ನ ತೆಗಿತೀರಿ, ಹೌದಾ?
ಹೌದು.
ನಿಮ್ಗೆ ಡೆಲಿವರಿ ಬಾಯ್ ಡಿಸ್ಟ್ರಿಬ್ಯೂಟರ್ ಬಾಗಲಾಗ ಯೂಸ್ ಮಾಡ್ತಕ್ಕಂಥವ್ರು ಯಾರು ಏನು ಹೇಳಿಲ್ಲ ಏನಂತ, ಇದನ್ನ ಒಳಗಡೆ ತೆಗಿಬಾರ್ದು. ಯಾಕೆ ಅಂದ್ರೆ ನಿಮ್ಗೂ ಗೊತ್ತೈತೆ, ಲಾರಿಗಳಿಂದ ಜಪ್ ಜಪ್ ಅಂತ ಒಗಿತಾರೆ. ಒಗದಂತ ಸಮಯದಲ್ಲಿ ಇಲ್ಲಿ ಬೆಂಡಾಗಿರುತ್ತೆ, ಇಲ್ಲ ಸಡನ್ಲಿ ನಾವ್ ಏನಾದ್ರು ಹಿಂಗ್ ತೆಗೆದ್ವಿ ಅಂದ್ರೆ ಯಾರು ಎದುರುಬೇಡ್ರಿ, ನನಗೂ ಒಂದ್ ಜೀವ ಇದೆ, ನಿಮ್ಗೂ ಒಂದ್ ಜೀವ ಇದೆ, ಎದುರುಬೇಡ್ರಿ.
ಹೌದು.
ಸ್ವಲ್ಪ ನಾನ್ ತೋರಿಸ್ತೀನಿ. ಈ ತರ ಲಾರಿ ಹಾರನ್ ತರಾನೇ ಬಂದು ವಿತಿನ್ ಸೆಕೆಂಡ್ ಒಳಗನೆ ಬ್ಲಾಸ್ಟ್ ಆದ ಸಾವಿರಾರು ಉದಾಹರಣೆ ಅದಾವ. ಅದಕ್ಕೋಸ್ಕರ ಈ ಕ್ಯಾಪ್ ಅನ್ನ ನಾವು ಮನೆ ಅಂಗಳದಲ್ಲಿ ತಕ್ಕೋಬೇಕು. ಇನ್ನು ಎರಡನೇ leakage daily night on and off ಮಾಡೋದ್ರಿಂದ ಆಗುತ್ತೆ. ಮೂರನೇದಾಗಿ ಕಳಪೆ ಗುಣಮಟ್ಟದ ಪೈಪ್ಗಳನ್ನ ಯೂಸ್ ಮಾಡೋದ್ರಿಂದ ಆಗುತ್ತೆ. ಯಾವತ್ತು ಏಜೆನ್ಸಿ ಒಳಗನೆ ತಗೋಬೇಕು. ಇಲ್ಲಿ ನೋಡ್ರಿ, change before two thousand thirty, ಇದು ಇಪ್ಪತ್ತೈದನೇ ಇಸ್ವಿಗೆ ತಯಾರಾಗಿದೆ, ಮೂವತ್ತನೇ ಇಸ್ವಿಗೆ ತೆಗಿಬೇಕು. ಈ ತರ ಎಕ್ಸ್ಪೈರಿನ ನಾವು ನೋಡಿ ಪೈಪ್ ಅನ್ನ ಚೇಂಜ್ ಮಾಡ್ತಾ ಇರ್ಬೇಕು. ಇನ್ನು ಒಂದು ಮೊದಲನೇದಾಗಿ ಈ ಕ್ಯಾಪ್ ಅನ್ನ ಐದು ಭಾಗದಲ್ಲಿ ಗ್ಯಾಸ್ ಲೀಕ್ ಆಗುತ್ತೆ. ಮೊದಲನೇದಾಗಿ ಕ್ಯಾಪು, ಎರಡನೇದಾಗಿ ರೆಗ್ಯುಲೇಟರ್, ಮೂರನೇದಾಗಿ ಪೈಪು, ನಾಲ್ಕನೇದಾಗಿ ಈ ಒಂದು ಆನ್ ಆಫ್ ಬಟನ್ ನಲ್ಲಿ ಒಂದು ಸ್ಪ್ರಿಂಗ್ ಇರುತ್ತೆ, ಜಂಗ ಬರುತ್ತೆ. ಯಾಕಂತಂದ್ರೆ ಅಡಿಗೆ ಮಾಡುವಾಗ ಹೊಲಸಾಗಿರುತ್ತೆ, ತೊಳಿತೀರಿ, ನೀರಿನ ಅಂಶ ಹೋದಾಗ ಇಲ್ಲಿ ಏನಾದ್ರೂ ಆನ್ ಆಫ್ ಮಾಡಕ್ಕಾಗಕ್ಕ. ఇప్పుడు చూడండి, ఇక్కడ ఆన్ అండ్ ఆఫ్ చేస్తున్నారు కదా, ఇక్కడ ఆన్ ఆఫ్ చేసేటప్పుడు తుప్పడి ఆ బయటికి వచ్చేసింది అనుకోండి, ఇక్కడ మంట ఉంటది, అప్పుడేమో ఇక్కడ తగిలి ప్రమాదం జరిగే ప్రమాదం ఉంటది. ಇವಾಗ ಐದನೇದಾಗಿ ಹಾಲು ಅನ್ನ ಸಾಂಬಾರ್ ಇಟ್ಟು ಏನಾದ್ರು ಟಿವಿ ಸೀರಿಯಲ್ ಯಾರ ಜೊತೆ ಮಾತಾಡ್ತಾ ಕುಂತಾಗ ಇಲ್ಲಿ ಏನ್ ಇಟ್ಟಿದ್ದೀನಿ ಅನ್ನೋದೇ ಗಮನ ಇರಂಗಿಲ್ಲ. ಅಂತ ಸಮಯದೊಳಗ ಇಲ್ಲಿ ಏನಾದ್ರೂ ಉಕ್ಕಿ ಆಫ್ ಆಗಿತ್ತು, ಮಕ್ಕಳು ಬಂದು ಆನ್ ಮಾಡಿದ್ರು, ಇಲ್ಲ ವಯಸ್ಸಾದವರು ಆನ್ ಇಟ್ಟು ముసలి వాళ్ళు ఉంటారు కదా, ఆన్ చేసి అలాగే వెళ్ళిపోయారు అనుకోండి, చిన్న పిల్లలు ఆన్ చేసి, లేకపోతే మీరేమన్నా పెట్టి బయట ఏముంటారు, అప్పుడు పొంగిపోయి ఆరిపోయి ఉంటది. అప్పుడు ఏమంటే ఇప్పుడు ఒక సెకండ్ లైట్ కొడతారు, రెండోసారికి భగ్గుమంటది.
ಹೌದು.
ಅದನ್ನ ನಾವು ಸಿಲಿಂಡರ್ ಬ್ಲಾಸ್ಟ್ ಅಂತೀವಿ. ಸಿಲಿಂಡರ್ ಯಾವತ್ತೂ ಬ್ಲಾಸ್ಟ್ ಆಗಲ್ಲ. ಹಾಗಾದ್ರೆ ಏನಾಗತ್ತಪ್ಪ ಅಂತಂದ್ರೆ ಹದಿನಾಲ್ಕು ಕೆಜಿ ಎರಡ್ನೂರ ಸಿಲಿಂಡರ್ ನೆಟ್ ವೇಟ್, ಒಂದು ಕೆಜಿ ಏನಾದ್ರೂ ಗ್ಯಾಸ್ ಸೋರಿಕೆ ಆಯ್ತಂತಂದ್ರೆ ಈ ರೆಗ್ಯುಲೇಟರ್ ನ ಕಂಡಿಡಿದಂತ ವಿಜ್ಞಾನಿಕ ಸಹಿತ ಗೊತ್ತಿಲ್ಲ ಇದ್ರದ್ದು ಕೆಪಾಸಿಟಿ ಎಷ್ಟೈತೆ ಅಂತ. ಹಾಗಾದ್ರೆ ನಿಮ್ಮ ಒಲಿಗೆ ಬೇಕಾಗಿರೋದು ನಲವತ್ತು ಪೌಂಡ್, ನಲವತ್ತು ಪೌಂಡ್, ಎಂಬತ್ತು ಪೌಂಡ್ ಬೇಕಾದಂತ ಜಾಗಕ್ಕ ಇಲ್ಲಿಂದ ರಾಯಚೂರ್ವರೆಗೆ ಹತ್ರ ಹೋಗ್ತಾ ಇರುತ್ತೆ. ರೆಗ್ಯುಲೇಟರ್ ಅಂದ್ರೆ ತುಂಗಭದ್ರ ಗೇಟ್ ಇದ್ದಂಗ, ಕೆನಲ್ ಇದ್ದಂಗೆ, ಎಲ್ಲಿ ತನ ಇರುತ್ತೆ ಅಲ್ಲಿ ತನ ಹರಿದು ಹೋಗ್ತಿರುತ್ತೆ. ಅಷ್ಟು ನಿಮ್ಮ ಒಲಿಗೆ ಅವಶ್ಯಕತೆ ಇಲ್ಲ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಈಗ ಈ ಮನೆ ಒಳಗಡೆ ಇರುವಂತ ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಮತ್ತೆ ಮನೆ ಕಟ್ಟತಾ ಇದ್ದಾಗ ಇಲ್ಲ ಎನ್ ಸಿ ವಾಲ್ ಫ್ಯೂಸ್ ಇರ್ಬೋದು. ಈಗ ಯಾಕಂದ್ರೆ ಸ್ಟೆಬಿಲೈಸರ್ ಹಾಕ್ತಿವಿ, ಈಗ ಹೊರಗೆ ಹೋದ್ರೆ ಚಪ್ಪಲಿ ಹಾಕ್ತೀವಿ, ಮಳೆ ಬಂದ್ರೆ ಛತ್ರಿ ಇಡ್ತೀವಿ, ಥಂಡಿ ಆದ್ರೆ ಶೂಟ್ ಹಾಕ್ತಿವಿ, ಟಿವಿ ಫ್ರಿಜ್ ಗಳು ಸ್ಟೆಬಿಲೈಸರ್ ಹಾಕ್ತಿವಿ. ಇವು ಯಾವ ಇದ್ರಷ್ಟು ಡೇಂಜರ್ ಅಲ್ಲದೆ ಹೋದ್ರು ಸಹಿತ ನಾವು ಸೇಫ್ಟಿನ ಹಾಕೊಂಡಿದೀವಿ ಅವೆಲ್ಲವಕ್ಕೂ. ಅಸಲಿ ಡೇಂಜರ್ ಯಾವ್ದಪ್ಪ ಅಂದ್ರೆ ಈ ಸಿಲಿಂಡರ್, ಎಚ್ ಪಿ ಇರ್ಲಿ, ಇಂಡಿಯನ್ ಇರ್ಲಿ, ಭಾರತ್ ಇರ್ಲಿ, ಹೌದಾ?
దెబ్బ దెబ్బ పాడేస్తారు మరి వాళ్ళు.
దబ దబ పాడేస్తారు.
ఉమ్.
అప్పుడు ఏం చేయాలంటే మీరు మీరు సీల్ న బయట తీసుకోవాలి.
లోపల
దీనికి ఎక్స్పైరీ డేట్ ఉంటుంది, చూపెడతానండి. ఎవరు చెప్పలేదు మీకు, నేను చెప్తాను. ఇదిగోండి, ఇక్కడ పదహారు జీరో ఖాళీ సిలిండర్ వెయిట్, ఇక్కడ పదహారు జీరో ఖాళీ సిలిండర్ వెయిట్. ಇವಾಗ ಎರಡು ರೆಡ್ ಪಟ್ಟಿಗೆ ಹದಿನಾರು ಪಾಯಿಂಟ್ ಜೀರೋ ಕೊಟ್ಟಿದ್ದಾನೆ, ಈ ಕಡೆ ಎ ಟ್ವೆಂಟಿ ನೈನ್ ಅಂತ ಕೊಟ್ಟಿದ್ದಾನೆ. ವರ್ಷಕ್ಕೆ ವರ್ಷಕ್ಕೆ ಹನ್ನೆರಡು ತಿಂಗಳನ್ನು ನಾಲ್ಕು ಲೆಟರಿಂಗ್ ಮಾಡಿದ್ದಾನೆ, ಎ ಬಿ ಸಿ ಡಿ ಅಂತ ಹೇಳಿ. ಎ ಅಂದ್ರೆ ಮೂರನೇ ತಿಂಗಳು, ಬಿ ಆರನೇ ತಿಂಗಳು, ಸಿ ಒಂಬತ್ತನೇ ತಿಂಗಳು, ಡಿ ಹನ್ನೆರಡನೇ ತಿಂಗಳು. ಎ ಅಂದ್ರೆ January February March, B April May June, C July August September, D October November December. ಇದು ಎ ಅಂದ್ರೆ ಜನವರಿ ಫೆಬ್ರವರಿ ಮಾರ್ಚ್. ಇಪ್ಪತ್ತೊಂಬತ್ತು ಅನ್ನೋದು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಇಸ್ವಿ ತನಕ ಈ ಸಿಲಿಂಡರ್ ಅವಧಿ ಇದೆ. ಹಂಗಾಗಿ ನಾವು ಈ ಖಾಲಿ ಸಿಲಿಂಡರ್ ಏನಿರ್ತಲ್ಲ, ಎರಡು ರೆಡ್ ಪಟ್ಟಿ ಕೊಟ್ಟಿರ್ತಾನೆ, ಒಂದು ಎ ಬಿ ಸಿ ಡಿ ಅಂತ ಹೇಳಿ ಎಲ್ಲಿ ಇರ್ತದೆ ಅಲ್ಲಿ ಇಸ್ವಿ ಇರ್ತೈತಿ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದು, ಹೌದಾ? ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಐತೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಎ ಇಪ್ಪತ್ತೈದು ಇದ್ರೆ ತಗೋಬೇಕಾ? ತಗೊಳ್ಬಾರ್ದು. ಡಿ ಇಪ್ಪತ್ತೈದು ಇದ್ರೆ ತಗೋಬೇಕು, ಸಿ ಇದ್ರೆ ತಗೋಬಾರ್ದು. ಅರ್ಥ ಆಯ್ತಾ? ಯಾಕಪ್ಪ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಹನ್ನೆರಡನೇ ತಿಂಗಳಿದು, ಹಂಗಾಗಿ ಡಿ ಇಪ್ಪತ್ತೈದು ಇದ್ರೆ ತಗೊಳ್ಬೇಕು, ಒಂದ್ ವರ್ಷ ತಿಂಗಳ ಎರಡ್ ತಿಂಗಳ ಯೂಸ್ ಮಾಡ್ಬೇಕಾದ್ರೆ, ಹೌದಾ? ಈಗೆಲ್ಲ ಗೊತ್ತಾಯ್ತು. ಇಷ್ಟೆಲ್ಲ ಸಿಲಿಂಡರ್ ನಿಂದ ಅನಾಹುತಗಳು ಟಿವಿ ಪೇಪರ್ ನಲ್ಲಿ ಎಲ್ಲಾ ನೋಡ್ತಾ ಇದ್ವಿ, ಕೇಳ್ತಾ ಇದೀವಿ. ಹಾಗಾದ್ರೆ ನೀವು ನಾವು ಏನ್ ಅನ್ಕೊಂಡಿದೀವಿ? ನಾನು ಇಷ್ಟಿದ್ದಾಗ್ಲಿದ್ದ ಯೂಸ್ ಮಾಡ್ತಿದ್ದೀನಿ, ನಮ್ಮ ಮನೆ ಒಳಗೆ ಏನಾಗಿಲ್ಲ. ಹಾ, ಏನಪ್ಪಾ ನಾನು ಗೊತ್ತಿದೆ, ನಮ್ಗೆ ಹುಷಾರಿದ್ದೀವಿ, ನಾವು ముప్పై సంవత్సరం నుంచి వాడుతున్నాము ఈ సిలిండర్, ఎక్కడ పేలినాయి? ఏ టీవీ పేపర్లో చూస్తే ఎక్కడెక్కడ అవుతాయి, మా ఇంట్లో ఎందుకు అవుతుందని మేము మేము అనుకుంటాం, అవునా? ಇವು ಇವತ್ತು ಬೇಸೈತೆ, ನಾಳೆಗೆ ಬೇಸಿರುತ್ತೆ, ನಾಡಿದ್ದು ಬೇಸಿರುತ್ತೆ ಅಂತ ನೀವು ನಾವು ನಂಬಿಕೆ ಮೇಲೆ ಜೀವನ ಮಾಡ್ತಾ ಇದೀವಿ ಹೊರತು ನಾಡಿದ್ದು ಯಾರ ಮನೆಗೆ ಏನಾಗೋದಿಲ್ಲ ಅನ್ನೋದು ಯಾರು ಯಾರಿಗೆ ಅಗ್ರಿಮೆಂಟ್ ಬರ್ಕೊಟ್ಟಿಲ್ಲ. ಇವತ್ತು H P Indian Bharat cylinder ನ ನಾವು ಯೂಸ್ ಮಾಡ್ಬೇಕಾದ್ರೆ ಇಲ್ಲಿ ನಾವು ಕರೆಂಟ್ ಇರ್ಬೇಕು, ಗಾಳಿ ಇರ್ಬೇಕು, ಬೆಳಕಿರ್ಬೇಕು, ಇಂಥವೆಲ್ಲ ಹೇಳ್ತಾರೆ, ಹೌದಾ? ನೀವು ಯಾವ ಲೈಟ್ ಇರ್ಲಿಕ್ಕಿರಲ್ಲ, ದೀಪ ಇರ್ಲಿಕ್ಕಿರಲ್ಲ, ಕಟ್ಟಿಗೆ ಒಲೆ ಇರ್ಲಿಕ್ಕಿಲ್ಲ, ಸ್ಪಾರ್ಕ್ ಆಗುವಂತ ವಸ್ತುಗಳು ಯಾವ ಇರ್ತಕ್ಕದ್ದಲ್ಲ. ಹಾಗಾದ್ರೆ ಏನಿರ್ಬೇಕಪ್ಪ ಅಂದ್ರೆ ಗಾಳಿ ಆಡ್ಬೇಕು, ಹೌದಾ? ಈಗ ಗೊತ್ತಾಯ್ತು. ಈ ಎಲ್ಲಾ ಒಂದು ಭಾಗದಲ್ಲಿ ಲೀಕೇಜ್ ಆದನ್ನ ಈ ಗ್ಯಾಸ್ ಸೇಫ್ ಇಂಡಿಯಾ ಲಿಮಿಟೆಡ್ ಈ ಸೇಫ್ಟಿ ಡಿವೈಸ್ ನಮ್ಮ ಕುಟುಂಬನ, ನಿಮ್ಮ ಕುಟುಂಬನ, ಎಲ್ಲಾರ ಕುಟುಂಬನ ಯಾವ ರೀತಿ ಕಾಪಾಡುತ್ತೆ, ಇದು ಪ್ರತ್ಯಕ್ಷತೆ ಡೆಮನ ನಾನು ತೋರಿಸ್ತೇನೆ.
అది చూపిస్తానంటే ఆగు, ఏంటి కూకులాట ఊరికే.
ఓకే, కానీ నువ్వు అడ్డం తిరగబడితే నాకు ఎట్లా కనపడుతుంది?
లేదులేమ్మా, మీకు చూపెడతాను చూడండి. ఇప్పుడు నేను మేము చెప్పానండి, అవును అయిపోయేది కూడా పెడుతుందండి.
ఇది అయిపోయేది కూడా చూపిస్తా.
ప్రమాదం ఉంటే కూడా తనే ఆఫ్ చేస్తుంది. మీకు ప్రత్యక్షత డెమో చూపెడతానండి. వైట్ లో ఉంటే ఫుల్ ఉన్నట్టు, ఆఫ్ లో ఉన్నట్టే గ్రీన్, రెడ్ సెక్షన్ లో ఉంటే ఖాళీ అయినట్టు.
కాదేనండి.
ఇప్పుడు సిలిండర్ ప్రమాదం ఉన్న ఆ, ఇది ఆకుంటుంది, తడగడుతుంది.
అదే మా ఆఫ్ చేస్తుంది.
ఇప్పుడు ఎలా ఆఫ్ చేస్తుందని మీకు చూపెడతాను.
ಹಾ, ಇವಾಗ ಆನ್ ಮಾಡಿದೀನಿ, ಎರಡ್ ಸಲ ಒತ್ತಿ ಅಂತ ಹೇಳ್ತೀನಿ.
ఫోన్ పెట్ట పెట్ట.
ಇಲ್ಲಿ ಆನ್ ಮಾಡಿದೀನಿ, ಎರಡ್ ಸಲ ಒತ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿ ನೋಡಿ, ಈ ನಿಮ್ಮ ಸಿಲಿಂಡರ್ ಕಾಚೆ ಇಲ್ಲಿ ಕೊಟ್ಟಿದ್ದಾರೆ. ನಾನು ನಿಮ್ಮ ರೆಗ್ಯುಲೇಟರ್ ನ ಎಚ್ ಪಿ ಇರ್ಲಿ, ಇಂಡಿಯನ್ ಇರ್ಲಿ, ಭಾರತ್ ಇರ್ಲಿ, ನಮ್ಮ ದೇಶದಲ್ಲಿ ಇರುವಂತ ಗೌರ್ಮೆಂಟ್ ಗ್ಯಾಸ್ಗಳಿಗೆ ಮಾತ್ರ ನಮ್ಮ ಸೇಫ್ಟಿ ಡಿವೈಸ್ ಬರುತ್ತೆ. ಈ ರೆಗ್ಯುಲೇಟರ್ ನ ಇಲ್ಲಿ ಹಾಕಿ ಆನ್ ಮಾಡಿದ ಮೇಲೆ ಇಲ್ಲಿ ಆನ್ ಇದೆ, ಇಲ್ಲಿ ಆನ್ ಇದೆ ನೋಡಿ, ಮತ್ತು ಅಲ್ಲೇ ಇಲ್ಲಿ ಆನ್ ಇದೆ, ಹತ್ತ ಇಲ್ಲ.
మళ్ళీ
ಟಿವಿ ಹಾಕಿದ ಮೇಲೆ ರಿಮೋಟ್ ಹಾಕ್ಬೇಕು. ಆ ತರ ಇಲ್ಲಿ ಎರಡು ಆನ್ ಮಾಡಿದ್ಮೇಲೆ ಪ್ರೆಸ್ ಮಾಡ್ಬೇಕು. ಎಲ್ಲಿಗೆ ಬಂತು? ವೈಟ್ ಸೆಕ್ಷನ್ ಬಂತು. ಈಗ ಅಲ್ಲೇ ನೋಡಿ, ಆ ಮುಂದೆ ನೋಡ್ರಿ ಮೇಡಮ್. ಇವಾಗ ನಾನು ಈ ಪೈಪ್ ಅನ್ನ ಕಿತ್ತೀನಿ, ಏನಾಯ್ತು? ಇಲ್ಲಿ ನೋಡಿ, ಆಟೋಮೆಟಿಕ್ ಆಫ್ ಆಯ್ತು, ಹೌದಾ? ಈಗ ಇಲ್ಲಿ ಏನಾದ್ರೂ ಹತ್ತಿತ್ತು ಅಂದ್ರೆ ಎದುರಿ ಹೊರಗಡೆ ಹೋದಾಗ ಏನ್ರಿ ಆಟೋಮೆಟಿಕ್ ತಾನೇ ಆಫ್ ಆಗುತ್ತೆ, ಹೌದಾ? ಈಗ ನೀವು ಎಷ್ಟೇ ಸಾರಿ ಪ್ರೆಸ್ ಮಾಡಿದ್ರು ಕೂಡ ಇಲ್ಲಿ ಮೇಲೆ ಬರಲ್ಲ. ಯಾಕಪ್ಪ ಅಂದ್ರೆ ಇದನ್ನ ಹಿಡ್ಕ ಪಟ್ಕೋ ಅಲ್ಲಿಗೆ.
పట్టుకో.
ಇವಾಗ ಇವೆಲ್ಲದಕ್ಕಿಂತ ಅತಿ ಅನಾಹುತ ಆಗೋದು ಅತಿ ಹೆಚ್ಚು ಯಾವ ತರ? ಇಲ್ಲಿ ನೋಡಿ, ಪದೇ ಪದೇ ಪ್ರೆಸ್ ಮಾಡೋದಿರೋದಿಲ್ಲ, ನಾನು ನಿಮಗೆ ಮಾಹಿತಿ ಕೊಡೋದ್ರ ಸಂಬಂಧ ಪ್ರೆಸ್ ಮಾಡ್ತಾ ಇದ್ದೀನಿ. ಈ ತರ ಹತ್ತಿತ್ತು, ಸಡನ್ಲಿ ಏನೋ ಚಿಕ್ಕ ಮಗು ಬಂದು ಎಳಿತು, ಏನೋ ಒಂದು ಡ್ಯಾಮೇಜ್ ಆಯ್ತು ಅಂದ್ರೆ ನೋಡಿ, ಅಂದ್ರೆ ಎಂತ ಕೆಬ್ಬಣ ಪೈಪ್ ಇದ್ರು ಕೂಡ ಬೆಂಕಿಗೆ ತಡಿಲಾರ್ದಂತ ವಸ್ತು ಈ ಜಗತ್ತಿನಲ್ಲಿ ಯಾವ್ದಿಲ್ಲ. ಅವಾಗ ಏನಾಯ್ತು? ಇದು ರಿಮೋ ಆಯ್ತು, ಆಟೋಮೆಟಿಕ್ ಆಫ್ ಆಯ್ತು. ನೋಡಿ, ಇಲ್ಲಿ ವೈಟ್ ಇದೆ, ಆಟೋಮೆಟಿಕ್ ಆಫ್. ಅಂದ್ರೆ ಇಲ್ಲಿ ಪ್ರಮ ಪ್ರಮಾದ ఉంటే పని ఆఫ్ చేస్తుంది. ఇప్పుడు ಪದೇ ಪದೇ ಪ್ರೆಸ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ನಿಮಗೆ ಮಾಹಿತಿ ಕೊಡೋದ್ರ ಸಂಬಂಧ ಪ್ರೆಸ್ ಮಾಡ್ತಾ ಇದ್ದೀನಿ. ಈಗ ಮೇನ್ ಇದು ಸಪೋಸ್ ಇದನ್ನ ತಿಳ್ಕೊಬೇಕು ನೀವು. ಏನಂದ್ರೆ ఈ అమ్మ ఆన్ చేసి వెళ్ళిపోయింది. ఇప్పుడు మీటర్ ఆఫ్ చేయలేదు. ఇదిగోండి ఆ లైట్ లైట్ ఇదిగోండి. ಏನಪ್ಪ ಇಷ್ಟೊತ್ತನ ದೊಡ್ಡ ಭಾಷಣ ಮಾಡಿದ್ದೀನಿ ನೀನು, ಲೀಕೇಜ್ ಆದ್ರೆ ಆಫ್ ಆಗುತ್ತಂದೆ, ಆಫ್ ಆಗಿಲ್ಲಲ್ಲ ಮತ್ತೆ, ಹೌದಾ? ಇದು ಕ್ವಶನ್ ಅಲ್ವಾ? ಈಗ ನಿಮ್ಮ ಒಲೆಗೆ ಎಷ್ಟು ಬೇಕು, ಈ ರೆಗ್ಯುಲೇಟರ್ ಎಷ್ಟು ಬಿಡ್ತಾ ಇದೆ, ಈ ಸೇಫ್ಟಿ ಡಿವೈಸ್ ಏನ್ ಕೆಲಸ ಮಾಡ್ತಿದೆ ತಿಳ್ಕೊಬೇಕು ನೀವು ಫಸ್ಟ್. ಈಗ ಒಂದು ಸಲ ಹೊಡೆದಾಗ ಹತ್ತಲಿಲ್ಲ ಅಂದ್ರೆ ಎರಡನೇ ಸಲಕ ಭಗ್ಗನ್ನುತ್ತ. ಅದನ್ನ ಆಡು ಭಾಷೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳಿ ವರ್ಡ್ ಉಪಯೋಗ ಮಾಡ್ತಾರೆ ಎಲ್ಲ. ಆದ್ರೆ ಸಿಲಿಂಡರ್ ಯಾವತ್ತೂ ಬ್ಲಾಸ್ಟ್ ಆಗಲ್ಲ. ಹಾಗಾದ್ರೆ ಏನಾಗುತ್ತೆ, ಇಲ್ಲಿ ಇರ್ತಕ್ಕಂತ ಗ್ಯಾಸ್ ಆಕ್ಸಿಜನ್ ಅಲ್ಲಿ ಬೆರೆತಾಗ ಒಂದು ಕೆಜಿಗೆ ಇಪ್ಪತ್ತೈದು ಸಾವಿರ ಲೀಟರ್ ಸ್ಫೋಟಕ ವಸ್ತುನ ಕಡಿಗ್ ಬಿಡುತ್ತೆ. ಯಾವುದು? ನಾರ್ಮಲ್ ರೆಗ್ಯುಲೇಟರ್. ಹದಿನಾಲ್ಕು ಕೆಜಿ ಎರಡ್ನೂರು ಗ್ರಾಮ್ಗೆ ಮೂರು ಲಕ್ಷ ಐವತ್ತೈದು ಸಾವಿರ ಲೀಟರ್ ಒಂದರಿಂದ ಎರಡು ನಿಮಿಷದಲ್ಲಿ, ಈ ಕಡೆ చూಡಮ್ಮ, ಒಂದರಿಂದ ಎರಡು ನಿಮಿಷದಲ್ಲಿ ಮೂರು ಲಕ್ಷ ಐವತ್ತೈದು ಸಾವಿರ ಲೀಟರ್. ಒಂದು ಯಾಕ ಅನಾಹುತನ ತಡೆಗಟ್ಟಲಿಕ್ಕೆ ಅತಿ ಹೆಚ್ಚು ನಮ್ಮ ಭಾರತ ದೇಶದಲ್ಲಿ ಅನಾಹುತ ಆಗೋದು ಕ್ಯಾಪ್ಟನ್ ಒಂದು ಘಾಟಿಕೆ ವಾಸನೆ ಬೆರೆಸಿದಾನೆ. ಆದ್ರೆ ಆ ಸ್ಮೆಲ್ಲಿನ ಜೊತೆಗೆ ನಾರ್ಮಲ್ ರೆಗ್ಯುಲೇಟರ್ ಇಂದ ಬಿಟ್ಟಿರ್ತೈತೆ ಸ್ಫೋಟಕ ವಸ್ತುನ.
ನಿಮ್ಮ ರೆಗ್ಯುಲೇಟರ್ ಲೀಕೇಜ್ ಆಗುತ್ತೆ, ಇದು ಲೀಕೇಜ್ ಆಗುತ್ತೆ, ಹೆಂಗಾಗೋದಿಲ್ಲ ಅನಾಹುತ ಅಂತ ಕೇಳ್ಬೇಕು ನೀವು ಫಸ್ಟ್. ಈಗ ಬಿಟ್ಟಿದ್ದೀನಿ ನಾನು, ವೇಸ್ಟ್ ಆದ್ರೆ ಇನ್ನೊಂದ್ ತರ್ಬೋದಾ? ಬ್ಲಾಸ್ಟ್ ಆದ್ರೆ ಆದಂತ ಅನಾಹುತನ ಮತ್ತೆ ಸರಿಪಡ್ಸಕ್ ಬರಲ್ಲ. ಈಗ ಗ್ಯಾಸ್ ವೇಸ್ಟ್ ಆಗ್ತಾ ಇದೆ, ಪಕ್ಕದಲ್ಲೇ ದೇವ್ರ ಮನೆ, ಪಕ್ಕದಲ್ಲೇ ಕ್ಯಾಂಡಲ್, ಪಕ್ಕದಲ್ಲೇ ನಾರ್ಮಲ್ ರೆಗ್ಯುಲೇಟರ್ ಇಂದ ಸ್ಫೋಟಕ ವಸ್ತು ರಿಲೀಸ್ ಆಗಿರುತ್ತೆ. ಹಾಗಾದ್ರೆ ನಮ್ ಸೇಫ್ಟಿ ಡಿವೈಸ್ ಏನ್ ಕೆಲಸ ಮಾಡುತ್ತೆ ಗೊತ್ತಾ? ಇದು ಒಲೆ ಬೇಸಿಲ್ಲ. ನಿಮ್ಮ ಸರ್ ನೀವು ಶೋರೂಮ್ಗೆ ಹೋಗ್ತೀರಿ, ಐದು ಬರ್ನರ್ ಒಲಿ ತನಕ ಇಡೀ ಪ್ರಪಂಚ ತಯಾರು ಮಾಡಿದ್ದಾರೆ. ಆ ಐದು ಬರ್ನರಿನ ತನಕ ನಮ್ಮ ಸೇಫ್ಟಿ ಡಿವೈಸ್ ಕೆಲಸ ಮಾಡುತ್ತೆ. ಅಂದ್ರೆ ಅದರ ಔಟ್ಪುಟ್ ಇರ್ತಕ್ಕಂಥದ್ದು ಒಂದು ನೂರ ಅರವತ್ತು ಪೌಂಡು. ఏమండి దీన్ని కెపాసిటీ మా సేఫ్టీ డివైస్ కెపాసిటీ ఎంత ఉందంటే నూట అరవై ಪೌಂಡ್.
ಹ್ಞೂ ಹ್ಞೂ
ನೂಟ ಅರವೈ ಪೌಂಡ್ ಅಂದ್ರೆ ಒಂದ್ ಐದು ಬರ್ನರಿನ ಅಮ್ಮ ಐದು ಬರ್ನರಿನ ಒಲಿ ತನಕ ಇದು ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಇದು ಮೂವ್ ಮಾಡುತ್ತೆ.
పోవా అక్కడ దాకా కొంచెం చూడండి.
ಈಗ ನೋಡಿ ಮೀಟರ್ ಆನೇ ಇದೆ. ಈಗ ತುಂಬಿದ ಸಿಲಿಂಡರ್ ಅನಾಹುತ ಆಗೋದಿಲ್ಲ ಅಂತ ಹೇಳ್ತೀಯಲ್ಲಪ್ಪ ನೀನು, ನಮ್ಮ ಮನೇಲಿ ಕಿಟಕಿ ಬಾಗಿಲು ಮುಚ್ಚಿದ್ರು ಸಹಿತ ಅನಾಹುತ ಆಗೋದಂತ ಹೆಂಗ್ ಹೇಳ್ತೆ ಅಂತ ಕೇಳ್ಬೋದು ನೀವು. ಹಾಗಾದ್ರೆ ತಿಳ್ಕೊಳ್ಳಿ, ಒಂದು ಬರ್ನರಿಗೆ ನಲವತ್ತು ಪೌಂಡ್ ಬೇಕು, ಒಂದು ಬರ್ನರಿಗೆ ನಲವತ್ತು ಪೌಂಡ್. ಆ ಒಂದು ಎಂಬತ್ ಪೌಂಡ್ ಬೇಕಾದಂತ ಜಾಗಕ್ಕ ಸಾವಿರಾರು ಪೌಂಡ್ ಅವಶ್ಯಕತೆ ಇದೆಯಾ? ಈ ನಾರ್ಮಲ್ ರೆಗ್ಯುಲೇಟರ್ ಇಂದ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಈ ಸೇಫ್ಟಿ ಡಿವೈಸ್ ಕೆಲಸ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಅಪ್ ಟು ಸಿಲಿಂಡರ್ ವೇಸ್ಟ್ ಆಗಿ ಹೋಗುತ್ತೆ. ಸರ್ ನೀವು ಅನ್ಕೊಂತಿರ್ತೀರಿ ಖಾಲಿ ಎಲ್ಲಾದ್ರೂ ಮನೆ ಹತ್ರ ಎಲ್ಲರೂ ಸೇರಿದಾಗ ನಮ್ಮ ಮನೇಲಿ ಗಾಳಿ ಅಣ್ಣೆ ಆಡಲ್ಲಪ್ಪ, ಆದ್ರೂ ಅದೇ ಮನೇಲಿ ವಾಸ ಮಾಡ್ತೀರಿ, ಹೌದಾ? ಅಂದ್ರೆ ಮನುಷ್ಯ ಉಸಿರಾಡಷ್ಟು ಆಮ್ಲಜನಕದಲ್ಲಿ ಇಲ್ಲಿ ninety nine percentage minor leakage ಇದ್ದಾಗ ರೆಡ್ಯೂಸ್ ಆಗಿರುತ್ತೆ. ಓನ್ಲಿ ಒನ್ ಪರ್ಸೆಂಟೇಜ್ ಬಿಡ್ತಾ ಇರುತ್ತೆ. ಆ ಒನ್ ಪರ್ಸೆಂಟೇಜ್ ನಾವು ಮನುಷ್ಯ ಉಸಿರಾಡಂತ ಆಮ್ಲಜನಕದಲ್ಲಿ ನಾಲ್ಕರಿಂದ ಐದು ಇಂಚಿಗೆ ಬರೋ ಬರೋದು ಕರಗೋದು ಮಾಡ್ತಾ ಇರುತ್ತೆ ಹೊರತು ಆದ್ರೆ ಸ್ಫೋಟಕ ವಸ್ತು ಇರೋದಿಲ್ಲ. ಹಾಗಾದ್ರೆ ಇಟಾಲಿಯನ್ ಮೆರಿಕ್ಯಾಪ್ಟನ್ ಘಾಟಿಕೆ ವಾಸನೆ ಮಾತ್ರ ಇರುತ್ತೆ. ಈಗ ಹಚ್ಚಿದ್ರೆ ಸರ್ ಮಿನಿಮಮ್ ಎರಡು ನಿಮಿಷ ಮೇಲೆ ಆಯ್ತು, ಹಚ್ಚಿದ್ರೆ ದಗ್ ಅನ್ಬಿಡ್ಬೇಕು ಸರ್. ಈಗ ನೋಡೋಣ, ನೋಡಿ ಇಷ್ಟ ಹತ್ರ ಇಲ್ಲ, ಇಷ್ಟ ಹತ್ರ ಇಲ್ಲ, ಅದ್ರ ಹತ್ರ ಹೋದಾಗ ಮಾತ್ರ ಹತ್ಕೊಂತು ಸರ್. ಈಗ ಇದು ಮೈನರ್ ಸರ್. ಈ ಮೀಟರ್ ನೋಡಿ ಸರ್ ಇನ್ನೊಂದ್ಸಾರಿ. ಹಾ, ಇದು ನೋಡಿ ಇಲ್ಲಿ ವೈಟ್ ಇದೆ ಸರ್. ನಾ ಪೈಪ್ ಅನ್ನ ರಿಮೂವ್ ಮಾಡ್ತೀನಿ. ಈಗ ಏನಾಯ್ತು? ಆಟೋಮೆಟಿಕ್ ಆಫ್ ಆಯ್ತು.
ಆಫ್ ಆಫ್ ಆಯಿತು.
ಒಂದು ವೇಳೆ ಅತಿತು ಅಂದ್ರೆ ಸಡನ್ಲಿ ಕಿತ್ಕೊಂಡು ಇಷ್ಟೇ ಸರ್.
ಹ್ಞೂ ಹ್ಞೂ
ಅಂದ್ರೆ ಈ ಪೈಪ್ ಒಳಗಡೆ ಇರುವಂತ ಗ್ಯಾಸ್ ಮಾತ್ರ ಬೆಂಕಿ ಹತ್ತುತ್ತೆ, ಯಾವುದೇ ರೀತಿ ಅನಾಹುತ ಆಗೋದಿಲ್ಲ ಸರ್. ನಾವು ಸರ್ ನೋಡಿ, ನಮ್ಮ ಹೆಸರು ಬಂದು ಪಂಪಾಪತಿ ಉಪ್ಪಳ.
ಹ್ಞೂ
ನನ್ನ ಫೋನ್ ನಂಬರ್ ಬಂದು nine double zero double eight zero six two four. ಇನ್ನೊಂದು number eight one zero five zero double three zero two zero. ನಾವು ಕೊಪ್ಪಳ, ರಾಯಚೂರು, ಬಳ್ಳಾರಿ ಡಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ ಇದೀವಿ. ಗ್ಯಾಸ್ ಸೇಫ್ ಇಂಡಿಯಾ ಅನ್ನೋದು ಇಡೀ ದೇಶಾದ್ಯಂತ ಇದೆ. ಈ ಒಂದು ಸೇಫ್ಟಿ ಡಿವೈಸ್ ಹಾಕ್ಸ್ಕೊಳೋದ್ರಿಂದ ಯಾವುದೇ ರೀತಿ ಅವಘಡಗಳು ನಡೆದಿಲ್ಲ. ಒಂದು ವೇಳೆ ಅವಘಡಗಳು ನಡೆದ್ರೆ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ. ಆದರೆ ಅಂತೇಳಿ ಗೌರ್ಮೆಂಟ್ ಆಕ್ಟ್ ಪ್ರಕಾರ ಇಲ್ಲಿ ಯು ಎಲ್ ಅಪ್ರೂವ್ಡ್ ಅಂದ್ರೆ ಅಂಡರ್ ರೈಟರ್ಸ್ ಲ್ಯಾಬೊರೇಟರೀಸ್ ಅಮೆರಿಕದ ಒಂದು ಯು ಎಲ್ ಸಂಸ್ಥೆ ಮಾನ್ಯತೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸೇಫ್ಟಿ ಡಿವೈಸ್ಗೆ.
ಅಂದರೆ ಒಂದು ನಿಮಿಷ ಸರ, ಈಗ ಆನ್ ಮಾಡಿರಿ ರೆಗ್ಯುಲೇಟ್ರು.
ಹಾ ಸರ್, ಓಕೆ,
ಅದು ಅಂಕ ಕೈಲಿ ಹಿಡ್ಕೊಳ್ಳಿ, ರೆಗ್ಯುಲೇಟ್ರ್ ಆನ್ ಐತಿ.
ಹಾ ಓಕೆ ಸರ್, ಓಕೆ
ಅಂದರೆ ಇದು ಸೇಫ್ಟಿ ಹಾಂ, ಸೇಫ್ಟಿ ಆಫ್ ಆಗಿದೆ.
ನೀಡಲ್ ಆಫ್ ಆಗಿದೆ. ಈಗ ನೋಡಿ, ಈಗ ವೈಟ್ ಸೆಕ್ಷನ್ ಇದೆ ಸರ್.
ಹಾಂ,
ಈಗ ಈ ಪೈಪನ್ನು ಬಿಟ್ಟಾಗ ಏನಾಗುತ್ತೆ? ಅಪಾಯದ ಮಟ್ಟ ಆಗುತ್ತೆ,
ಒಂದ್ಸಲ ಬಿಡಿ ಸರ್ ಕೈ ಅದು. ಹಂಗೆ ಕೈ ಹಿಡ್ಕ, ಅಲ್ಲ ಹಂಗೆ ಕೈ ಹಿಡ್ಕ ಸರ್.
ಆಟೋಮೆಟಿಕ್ ಆಫ್ ಆಯ್ತು. ಹಾ ಸರ್, ಇಲ್ಲ ಇಲ್ಲಿ ನೋಡಿ, ಇನ್ನು ಬೆಂಕಿ ಹಸ್ನ ಇಲ್ಲ.
ಓಕೆ ಓಕೆ,
ಆ ಈ ನಾರ್ಮಲ್ ರೆಗ್ಯುಲೇಟರ್ ಆಗಿದ್ರೆ ಬಿಡ್ತಾ ಇರ್ತತೆ ಕಂಟಿನ್ಯೂ.
ಅದು ಹೌದು.
ಅದಕ್ಕೋಸ್ಕರ ಕುಟುಂಬ ಸೇಫ್ಟಿಗೋಸ್ಕರ ಈ ಒಂದು ಸೇಫ್ಟಿ ಡಿವೈಸ್ ಅನ್ನ ಹಾಕ್ಸ್ಕೊಳ್ಬೇಕಾಗುತ್ತೆ.
ಓಕೆ.
ಈ ಒಂದು ಡಿವೈಸ್ ಅನ್ನ ಹಾಕ್ಸ್ಕೊಂಡಲ್ಲಿ ಇವತ್ತಿನಿಂದಾನು ಹದಿನಾಲ್ಕು ಹದಿನೈದು ಆ ದೇಶದಲ್ಲಿ ಇದು ಇದೆ ನಮ್ಮ ಒಂದು ಗ್ಯಾಸ್ ಸೇಫ್ಟಿ.
ಹ್ಞೂ
ಇದರ ಪ್ರತಿರೂಪಗಳು ಸಾಕಷ್ಟು ಅದಾವ, ಹನ್ನೆರಡು ನೂರು ಹದಿನೈದು ನೂರು ಈ ತರ.
ಹ್ಞೂ
ನಮ್ಮದು ಇದು ಎರಡ್ ಸಾವಿರದ ಒಂದ್ನೂರ ಐವತ್ತು ರೂಪಾಯಿ ಸರ್.
ಹ್ಞೂ
ಇದು ನಿಮ್ಗೆ ಗೊತ್ತಿರ್ಲಿ sir, H P Indian Bharat regulator ಇಂದ ಏನಾದ್ರೂ ಅವಘಡಗಳು ನಡೆದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕಂತ ರೂಲ್ಸ್ ಐತೆ. ಆದ್ರೆ ಇಪ್ಪತ್ತೈದು ಪೈಸೆ ಕೊಡೋದಿಲ್ಲ. ಕಾರಣ, ಏಜೆನ್ಸಿ ರೂಲ್ಸ್ ಪ್ರಕಾರ ಒಂದು ಮನೆಗೆ ಗ್ಯಾಸ್ ಕನೆಕ್ಷನ್ ಕೊಡ್ಬೇಕಾದ್ರೆ ಇಲ್ಲಿ ಅಡಿಗೆ ಮನೆಯಲ್ಲಿ ಲೈಟು ಮತ್ತು ಸ್ವಿಚ್ ಬೋರ್ಡು, ಫ್ರಿಜ್ಜು, ದೇವ್ರ ಮನೆ, ಅಡಿಗೆ ಕೋಣೆಯಲ್ಲಿ ಕಟ್ಟಿಗೆ ಒಲೆ ಇವ್ಯಾವ ಇರ್ತಕ್ಕದ್ದಲ್ಲ ಸರ್. ಹಂಗಾಗಿ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಹ್ಞೂ
ಹಾಗಾದ್ರೆ ನಿಮ್ಮ ಸೇಫ್ಟಿ ಡಿವೈಸ್ ಅನ್ನ ಹಾಕಿ ಹೋಗ್ತೀರಪ್ಪ, ಒಂದ್ ವೇಳೆ ಇದರಿಂದ ಆದ್ರೆ ಹೆಂಗೆ ಅನಾಹುತ ಅಂತ ಕೇಳ್ಬೋದು ಸರ್. ನಾನ್ ಹೇಳ್ತಾ ಇದ್ದೀನಿ, ಅರ್ಧ ಇಂಚ್ ಪೈಪಲ್ಲಿ ಒಂದ್ ಇಂಚ್ ನೀರ್ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ಇದ್ರ ಇರೋದೇ ಅಪಾಯ ರಹಿತ ಮಟ್ಟದಲ್ಲಿ ಡಿವೈಸು.
ಓಕೆ.
ಹಾಗಾದ್ರೆ ಇದರಿಂದ ಒಂದ್ ವೇಳೆ ಆದರೆ ಅಂತ ಹೇಳಿ ಒಂದು ಗೌರ್ಮೆಂಟ್ ಆಕ್ಟ್ ಪ್ರಕಾರ ಹದಿನೈದು ಕೋಟಿ ರೂಪಾಯಿ ಇನ್ಸೂರೆನ್ಸ್ ಕೊಡ್ತೀವಿ ಅಂತ ನಮ್ಮ ಗ್ಯಾಸ್ ಸೇಫ್ ಇಂಡಿಯಾ ಲಿಮಿಟೆಡ್ ಹೇಳುತ್ತೆ ಸರ್.
ಹ್ಞೂ
ನಾವು ನಾನಂತೂ ನಂಬಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಡಿವೈಸ್ ಆಗ್ತಾ ಇದ್ದೀನಿ, ಇವತ್ತಿಗೂ ಅವಘಡಗಳು ನಡೆಯಲ್ಲ, ನಡೆಯಕ್ ಬಿಡೋದು ಇಲ್ಲ.
ಹ್ಞೂ
ನಾನು ಒಂದೇ ಉದಾಹರಣೆ ಹೇಳಿದೆ ನಿಮ್ಗೆ, ಅರ್ಧ ಇಂಚ್ ಪೈಪ್ ನಲ್ಲಿ ಒಂದ್ ಇಂಚ್ ನೀರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ
ಇದು ನಾವು ಕೊಪ್ಪಳ, ರಾಯಚೂರು, ಬಳ್ಳಾರಿ ಡಿಸ್ಟ್ರಿಬ್ಯೂಟರ್ ಇದೀವಿ. ನಿಮ್ಗೆ ಬೇಕಾದಲ್ಲಿ ನನ್ನ ನಂಬರ್ಗೆ ಸಂಪರ್ಕಿಸಬಹುದು ಸರ್. ನನ್ನ ಫೋನ್ ನಂಬರ್ ಇನ್ನೊಂದು ಸಾರಿ eight one zero five zero double three zero two zero.
ಓಕೆ ಸರ್.
ಇನ್ನೊಂದು number nine double zero double eight zero six eight two four sir. ನಮಸ್ಕಾರ
ಓಕೆ, ನಮಸ್ಕಾರ. ಒಂದ್ಸಲ ಹಿಡ್ಕ ಸರ್. ನೀವು ಬೋಳೆ ತೆಗೀರಿ ಇಲ್ಲಿ. ಎಷ್ಟು ಹಿಡ್ಕಾರ.
ಸರ್. ಇದು ಯಾವ ತರ ಇದೆ ಅನ್ನೋದನ್ನ ಪ್ರಾತ್ಯಕ್ಷಿಕ ಡೆಮೋನ ನೀವು ನೋಡಿದ್ರಿ. ಇದು ಕುಟುಂಬ ಸುರಕ್ಷೆಗೋಸ್ಕರ ನಾವು ಒಂದು ಕುಟುಂಬಕ್ಕೆ ಯಾವುದೇ ರೀತಿ ಪ್ರಾತ್ಯಕ್ಷಿತೆ ಡೆಮೋನ ತೋರಿಸಿ ನಾವು ಕೊಡ್ತಕ್ಕಂತ ಒಂದು ಇದು. ಈಗ ರೋಡಲ್ಲಿ ಅಲ್ಲಿ ಇಲ್ಲಿ ಡೆಮೋ ಮಾಡ್ತಾ ಇರ್ತಾರೆ, ಅಲ್ಲೆಲ್ಲ ಹೇಳಿದ್ರೆ ನೀವು ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಪ್ರತ್ಯಕ್ಷತೆ ಡೆಮೋನ ತೋರಿಸಿ ನಾವು ತೋರಿಸಿದೀವಲ್ಲ ಇವಾಗ. ಓಕೆ ಸರ್,
ಅದೇ ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗೆ ಗ್ಯಾಸ್ ಸೇಫ್ಟಿಯನ್ನು ಅಳವಡಿಸಿಕೊಳ್ಳಿ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ ಸರ್. ಇವಾಗ ಅಮ್ಮ.